ತ್ರಾಸಾಗಕತ್ತಿತ್ತು. ಇವನ ಹೆಸರು ಅಷ್ಟೊತ್ತಿಗೆ ಬೆಳೆದ್ ಬಿಟ್ಟಿತ್ತು. ಪೀರಪ್ಪನ ಹೆಸರು ಓಣಿ ತುಂಬ, ಊರ್ ತುಂಬ. ಆ ಓಣ್ಯಾಗ ಈ ಓಣ್ಯಾಗ ಈ ಹುಡುಗ ಬಂದ್ ಗುಡ್ಲಿ ಇವ ಏನೋ ಬಹಳ ಅದ್ಭುತ, ಇವನ್ ಮಾತು ಹೇಳುತ್ತಲೇ ಸತ್ಯ ಹಾಕುವಂತ ಇವನ್ನ ಬಹಳ ಮಹಾತ್ಮ ಅನ್ನಕತ್ತಾರ ಎಲ್ಲಾರು. ಹೆಂಗಿರ್ಬೇಕಂತ ವಿರೋಧಿಗಳು ಹುಟ್ಟಿದ್ರು, ಗೊತ್ತಾಗತ್ತಿಲ್ಲ. ವಿರೋಧಿಗಳು ಹುಟ್ಟಿದ್ರು, ಪರೀಕ್ಷೆ ಮಾಡೋರು ಹುಟ್ಟಿದ್ರು. ಇವನು ಪರೀಕ್ಷೆ ಮಾಡ್ಬೇಕು ಅಂತ ಹೇಳಿ ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಗಂಗಾನವ್ರ ಮಲ್ಲಪ್ಪನವ್ರ ಮನೆಯೊಳಗೆ ಆಕಳು ಇಳಾಕತ್ತಿತ್ತಲ್ಲ, ಚಿದಂಬರ ಗುರುಗಳು ಮತ್ತೆ ಪೀರಪ್ಪ ಅಲ್ಲಿಗೆ ಬಂದ್ರು. ಆ ಪೀರಪ್ಪ ಚಿದಂಬರ ಗುರುಗಳು ಬಂದ್ಬಿಡ್ಲೆ 3 ದಿವಸ ಆಗಿತ್ತದು, ಕರು ಹಾಕಾಕ ಒಟ್ಟ ಆಗಿದ್ದಿಲ್ಲ, ಕರು ಹಾಕಿದ್ದಿಲ್ಲ, ಆಕಳಕ್ ಬಾಳ ತ್ರಾಸ ಮಾಡ್ಕೊಳಕತ್ತಿತ್ತು. ಅಲ್ಲಿ ಯಾರು ಬರ್ತಾರಂತ ಕೇಳಿದ್ರೆ ಬಾಳಪ್ಪ ಲಕ್ಕಪ್ಪ ಅನ್ನೋರು ಒಂದಿಬ್ರು ವಿರೋಧಿಗಳು. ಯಾರಿಗಿರ್ತಾರೆ? ಚಿದಂಬರ ಗುರುಗಳಿಗೆ ಇರ್ತಾರ, ಪೀರಪ್ಪನನ್ನು ಸೇರ್ತಿರಂಗಿಲ್ಲ. ಇವ ಒಬ್ಬ ಗೊತ್ತಾಗತ್ತಲ್ಲ ನಾನು ಹೇಳೋದ ಅರ್ಥ. ಅವರೆಲ್ಲ ಮೇಲ್ಜಾತಿಯವರು, ಇವನನ್ನ ಕೀಳು ಜಾತಿಯವ, ಇವ ಏನೋ ದೊಡ್ಡ ಮಹಾತ್ಮದನಂತ ಈ ಹುಡುಗ, ಇವ ಚಿದಂಬರ ಗುರು, ಇವರೆಲ್ಲ ಸೇರ್ಕೊಂಡು ಏನ್ ಮಾಡಾಕತ್ತಾರ ಅಂತ ಕೇಳಿದ್ರೆ, ಇವನೊಬ್ಬ ಒಂದ್ ದೊಡ್ಡ ಮಹಾತ್ಮನ ಮಾಡಾಕತ್ತಾರ. ಅವನ ಕಮ್ತಾ ಮಾಡ್ತಾನಲ್ಲ ಡೋಳ್ಯಾನ್ ಮಗ ಇವ. ಹಿಂಗ ಹೀನ ಮನಸ್ಸಿನಿಂದ ಹೀನ ಮಾತಿನಿಂದ ನುಡಿತಾರೆ. ನೋಡದೆ ನೀವು ಸಕಲ ಜೀವಿಗಳಲ್ಲಿ ಪರಮಾತ್ಮ ಇರ್ತಾನಂತ ಹೇಳ್ತೀರಿ ಮಾತಿಗೆ ಮಾತಿಗೊಮ್ಮೆ ಚಿದಂಬರ ಗುರುಗಳ, ಹಂಗಾರೆ ಈ ಆಕಳ ಏನ್ ಹೇಳಿತೈತಿ ಹೇಳನ್ರಿ ಅಂತ ಅಂತಾರ. ಅವಾಗ ಗುರುಗಳಂತಾರ, ನಾನ್ ಹೇಳದಲ್ಲೋ, ಇದನ್ನ ನಾನ್ ಹೇಳಂಗಿಲ್ಲ, ನನ್ನ ಶಿಷ್ಯನಾದಂತ ಪೀರಪ್ಪ ಹೇಳ್ತಾನ ಕೇಳು ಅಂತಾರೆ. ಪೀರಪ್ಪನ ಕಡೆ ದೃಷ್ಟಿ ಹರಿಸ್ತಾರೆ, ಒಂದು ವಿಭೂತಿಯನ್ನು ಕೊಡ್ತಾರೆ. ಪೀರಪ್ಪ ಹೇಳ್ತಾನ, ಹೋಗಿ ಆ ಮಲ್ಲಪ್ಪನವರ 3 ದಿನ ಇಳಿಯದ ಕಂದು ಆಕಳಿಗೆ ಆ ಬೆನ್ನ ಮೇಲೆ ಅದಕ್ಕೆ ವಿಭೂತಿಯನ್ನು ಹಚ್ಚಿ ಬಸವಾ ಬಸವ ಅಂತ ವಿಭೂತಿ ಹಚ್ಚಿ ಹೇಳ್ತಾನ, ಇದು ಇನ್ನೊಂದ್ ತಾಸ್ನ್ಯಾಗ ಬಿಳಿ ಕಪಿಲೆಯನ್ನು ಇಳಿತದೆ, ಇದು ಎಲ್ಲಿ ಸಿದ್ದರಾಮನ ಗುಡಿಗೆ ಕಪಿಲೆ ಆಗ್ತದೆ ಅಂತ ಹೇಳಿ ಪೀರಪ್ಪ ಹೇಳ್ತಾನ. ಪೀರಪ್ಪ ಹೇಳ್ತಾನ, ಇನ್ನೊಂದ್ ತಾಸ್ನ್ಯಾಗ ಈ ಆಕಳ ಏನ್ ಮಾಡ್ತತಿ ಅಂತ ಕೇಳಿದ್ರೆ ಹೆಣ್ಣು ಕರುವನ್ನು ಇಳಿತದ. ಆ ಹೆಣ್ಣು ಕರು ಮುಂದೆ ಏನಾಗ್ತದೆ ಅಂತ ಕೇಳಿದ್ರೆ ತೋಳೂರಿನ ಸಿದ್ದರಾಮನ ಗುಡಿಗೆ ಏನಾಗ್ತದೆ ಅಂತ ಕೇಳಿದ್ರೆ ಇದನ್ನ ಜನಗಿ ಬಿಡ್ತಾರ. ಜನಗಿ ಅಂದ್ರೆ ಗೊತ್ತಾಗುತ್ತಲ್ಲ, ಆ ಕಪಿಲೆಯನ್ನು ಬಿಡ್ತಾರ, ಅದು ಬಹಳ ಪ್ರಸಿದ್ಧ ಆಗ್ತತಿ ಅಂತ ಹೇಳ್ತಾರ. ನೋಡ್ರಿ ಎಷ್ಟು ಶಕ್ತಿ ಇರ್ತದ ಮಹಾತ್ಮರಲ್ಲಿ. ಶಿವಣಗಿ ಗೌಡ್ರು ಬರ್ತಾರ. ಎಲ್ಲಿಗೆ? ಲಚ್ಚಾಣದ ಸಿದ್ಲಿಂಗ ಮಹಾರಾಜರ ಹತ್ರ ಬಂದು ಶಿವಣಿಗೆ ಗೌಡ್ರು ಬಹಳ ದೊಡ್ಡ ಗೌಡ್ರು ಅವ್ರು. ಒಂದು ಆಕಳ ಕೊಡ್ತಾರ ಅವ್ರು ಮಠಕ್ಕೆ.
ಆಕಳ ಕೊಡ್ತಾರ. ಆಕಳ ಕೊಟ್ಟು ಕೂಡ್ಲೆ ಅದನ್ನ ಬಹಳ ಚಂದ ಸಾಕ್ತಾರ. ಕ್ಷೀರಾಲಿಂಗ ಮಹಾರಾಜರು, ಹಂದಿಗ್ನೂರಿನ ಕ್ಷೀರಾಲಿಂಗ ಮಹಾರಾಜರು ಆಕಳ ಸಾಕಕ್ ಹೇಳಿರ್ತಾರೆ. ಸಿದ್ಲಿಂಗ ಮಹಾರಾಜರು ಲಚ್ಚಾಣದಾಗ ಆಕಳ ಸಾಕ್ತಿರ್ತಾರೆ. ಅಷ್ಟೊತ್ತಿಗೆ ಬಂತನಾಳದಲ್ಲಿ ಶಂಕರಲಿಂಗ ಶಿವಯೋಗಿಗಳು ಲಿಂಗೈಕ್ಯರಾಗ್ತಾರೆ. ಲಿಂಗೈಕ್ಯರಾದಂತ ಸಂದರ್ಭದಲ್ಲಿ ಸಿದ್ಲಿಂಗ ಮಹಾರಾಜರು ಒಂದು ಮಾತು ಹೇಳ್ತಾರೆ. ಏ ಅಪ್ಪ, ಏ ಸಿದ್ಲಿಂಗ ಮಹಾರಾಜರು ಒಂದು ಮಾತು ಹೇಳ್ತಾರ, ಅಲ್ಪ ಸಿದ್ಲಿಂಗ, ನಾ ಬಂದ್ ಕಾರ್ಯ ಮುಗ್ದತಿ, ನಾನು ಹೊಂಟೀನಿ, ಲಿಂಗೈಕ್ಯ ಹಾಕಿನಿ, ನಾ ನಿನ್ನ ಮಠಕ್ಕೆ ಮರಳಿ ಹುಟ್ಟಿ ಬರ್ತೀನಿ, ನಿನ್ನ ಮಠಕ್ಕೆ ನಾ ಬಂದ್ರೆ ಗುರ್ತಿಸ್ತೀಯೇನೋ ನೀನು ಅಂತಾರ. ಕೇಳ್ರಿ ಹಂಗ ಮಹಾತ್ಮರ ಆಟ. ನಮ್ಮ ಸುತ್ತಮುತ್ತಲು ನಡೆದಂತ ವಿಚಾರವನ್ನು ಹೇಳಕತ್ತೀನಿ, ದೂರದ್ದೇನು ಹೇಳಂಗಿಲ್ಲ. ಹೇಳ್ಕೊಂತ ಹೊಂಟ್ರೆ ಬಹಳ ಅದಾವ ಕೆಲವೊಂದು ಘಟನೆಗಳು. ಸಿದ್ಲಿಂಗ ಮಹಾರಾಜರಂತಾರ, ಯಪ್ಪ ನೀ ಆಶೀರ್ವಾದ ಮಾಡು, ನಾ ಗುರ್ತಿಸ್ತೀನಿ ಅಂತಾರೆ. ನೀ ಆಶೀರ್ವಾದ ಮಾಡಿದ್ರೆ ಗುರು ಕೃಪಾ ಇದ್ರೆ ಏನ್ ದೊಡ್ಡಾಗದು, ನೀ ಕೃಪಾ ಮಾಡು, ನಾನು ಅದನ್ನ ಗುರ್ತಿಸ್ತೀನಿ ಅಂತಾರೆ. ಮುಂದೆ ಆ ಶಿವಣಿಗೆ ಗೌಡ್ರು ಕೊಟ್ಟಿರ್ತಕ್ಕಂಥ ಆಕಳ ಹೊಟ್ಟೆಯಲ್ಲಿ ಒಂದು ಹೋರಿ ಹುಟ್ಟುತ್ತದೆ. ಹೋರಿ ಹುಟ್ಟುತ್ತದೆ. ಅದು ಹೆಂಗಿರ್ತದ ಅಂತ ಕೇಳಿದ್ರೆ ಎಂದೂ ಆಕಳನ್ನ ಮೂಸಿ ನೋಡೋದಿಲ್ಲ, ಕೆಚ್ಚಿಯನ್ನು ಮುಟ್ಟೋದಿಲ್ಲ. ಹೆಂಗ ಬೆಳೀತದೋ ಬೆಳೀತದ ಆಕಳ. ಬೆಳೆದಾಗ 3 ದಿನ ಆಗ್ತದೆ. ಈ ಕ್ಷೀರಾಲಿಂಗ ಮಹಾರಾಜ ಅದಕ್ಕೇನೋ ಹಾಕಾಕ್ ಹೋಗ್ತಾರ, ಏನೂ ತಿನ್ನಂಗಿಲ್ಲ ಅದು ಮಠದಾಗ. ತಿನ್ನದಂತ ಸಂದರ್ಭದಲ್ಲಿ ಕ್ಷೀರಾಲಿಂಗ ಮಹಾರಾಜರು ಬಂದು ಸಿದ್ದಪ್ಪ ಮಹಾರಾಜರು ಹೇಳ್ತಾರ, ಯಪ್ಪ 3 ದಿನದಿಂದ ನೀರು ಕುಡ್ದಿಲ್ಲ, ಕೂಳು ಮುಟ್ಟಿಲ್ಲ, ಏನೂ ಮಾಡಿಲ್ಲ, ಹೋರಿಕರ ಎಷ್ಟ್ ಚಂದಿದೆ, ಹೆಂಗ್ ಮಾಡ್ಬೇಕಪ್ಪ ಅಂತ ಬಂದಾಗ 3 ದಿನ ಆಗಿನ ಸಿದ್ದಪ್ಪ ಮಹಾರಾಜರು ಹೊರಗೆ ಬರ್ತಾರ ಮಠದಾಗಿಂದ. ಬಂದು ಆ ಹೋರಿಕರ ಮಲ್ಕೊಂಡಿರ್ತದ, ಮೂಗೆಲ್ಲ ಒಣಗಿ ಬಿಟ್ಟಿರ್ತದ. ಅದಕ್ಕಂತಾರ, ಯಪ್ಪ ನೀನು ಶಂಕರಲಿಂಗ ಶಿವಯೋಗಿ ಆಗಿದ್ರ ಹೂ ಅನ್ನು, ಇಲ್ಲಂದ್ರೆ ಬಿಟ್ಟು ಬಿಡು ಅಂತಾರ ಅವ್ರು. ಅಂದ್ಗುಡ್ಲೆ ನೀ ಶಂಕರಲಿಂಗ ಶಿವಯೋಗಿ ಇದೀ ಅಂತ ಹೇಳದಕ್ಕೆ ಹೆಸರಿಡ್ತಾರ. ಅದು ನಿಜವಾಗ್ಲೂ ಹೋರಿಯಾಗಿ ಗೂಳಿಯಾಗಿ ಶಂಕರಲಿಂಗ ಶಿವಯೋಗಿಗಳು ಲಚ್ಚಾಣ ಮಠದಲ್ಲಿ ಹುಟ್ಟಿ ಬಂದಿರ್ತಾರ, ಹುಟ್ಟಿ ಬಂದಿರ್ತಾರ. ಮುಂದಕ್ಕೆ ಹೇಳ್ರಿ ಇನ್ನೂ ಕತಿ ಹೆಂಗಿದೆ. ಮಹಾತ್ಮರು ನಮ್ಮ ಸುತ್ತಲ ಇದೆಲ್ಲ ನಡೆದಂತ ಘಟನೆ ಏನ್ ಹೇಳ್ತೀನಿ. ಸಿದ್ದಪ್ಪ ಮಹಾರಾಜ್ರ ಹಿಂಗ್ ಸಾಧುಗಳು ಬಂದಾರಲ್ಲ, ಅಲ್ಲೆಲ್ಲ ಏನು ಆಗಲ್ ಬಂದಾರಲ್ಲ, ಇಲ್ಲಿ ಸಾಧುಗಳು ಬರ್ತಾರಲ್ಲ ನಿಮ್ ಜಾತ್ರೆಗೆ, ಹಂಗ್ ಬಂದಿರ್ತಾರ, ಟ್ರೈನ್ನಾಗ ಹತ್ಕೊಂಡ್ ಬರ್ತಿರ್ತಾರ, ಲಚ್ಚಾಣ ಜಾತ್ರೆಗೆ ಬರ್ತಿರ್ತಾರ. ಏ ತಮ್ಮ, ಏ ಏ.
ಲಚ್ಚಾಣ ಜಾತ್ರೆ ಬರ್ತಿರ್ತಾರ, ಒಬ್ಬ ಟಿಕೆಟ್ ತಗೊಂಡಿರಂಗಿಲ್ಲ ಒಬ್ಬ ಸಾಧು. ಚಕ್ಕರ್ ಬಂದು ಅವನಿಗೆ ಬಡ್ಕೊಂತಾನೆ, ಟಿಕೆಟ್ ತಗೊಳ್ಳಾರ್ದ ಹತ್ತಿದೆ ಯಾಕೆ ಟ್ರೈನ್ನಾಗ ಅಂತ ಹೇಳಿ, ಎಲ್ಲಿಗೆ ಹೊಂಟಿ ಏನು ಅಂತ ಹೇಳಿ. ಅದು ಯಾರಿಗೆ ಸುದ್ದಿ ಮುಟ್ತದ ಅಂತ ಕೇಳಿದ್ರೆ ಸಿದ್ದಪ್ಪ ಮಹಾರಾಜರಿಗೆ ಮುಟ್ತದ. ಮುಟ್ಟಿದ ಮೇಲೆ ಯಾವ ಟ್ರೈನ್ ಮರುದಿನ ಬರ್ತಿರ್ತದಲ್ಲ, ಒಂದು ಇಡ್ಲಿ ತಗೊಂತಾರ ತಮ್ಮ ದಾಸೋಹದಲ್ಲಿ ಒಲಿದು. ಇಡ್ಲಿ ತಗೊಂಡು ಏನು ಎರಡು ಟ್ರ್ಯಾಕ್ ಇರ್ತಾವಲ್ಲ, ಆ ಟ್ರ್ಯಾಕ್ ಮೇಲೆ ಒಂದು ಗೆರಿ ಹಾಕ್ತಾರೆ ಹಿಂಗೆ ಎರಡು ಟ್ರ್ಯಾಕ್ ಮೇಲೆ. ಟ್ರೈನ್ ಏನೂ ಆಗಿಲ್ಲ, ಬರಾಕತ್ತೈತಿ. ಎಲ್ಲಿ ಸಿದ್ದಪ್ಪ ಮಹಾರಾಜ ಗೆರೆ ಹಾಕಿದ್ರಲ್ಲ ಅಲ್ಲಿ ಬಂದು ನಿಂತಿದ್ದು 3 ದಿವಸ ಅಲ್ಲೇ ನಿಲ್ತೈತಿ ಟ್ರೈನ್, ಮುಂದೆ ಹೋಗೋದಿಲ್ಲ, ಮುಂದೆ ಹೋಗೋದಿಲ್ಲ. ಆಶ್ಚರ್ಯ ಆಗ್ತದೆ. ಮ್ಯಾಲೆ ದಿಲ್ಲಿಯಿಂದ ಬರ್ತಾರ, ಅದನ್ನೇನ್ ತಯಾರು ಮಾಡೋರೆಲ್ಲ ಇರ್ತಾರಲ್ಲ ಇಂಜನ್ ಅನ್ನ ಎಲ್ಲಾ ನೋಡ್ತಾರ, ಏನೂ ಆಗಿಲ್ಲ, ಟ್ರೈನಿಗೆ ಕರೆಕ್ಟ್ ಇದೆ, ಚಲೋ ಮಾಡ್ತಾರ, ಮುಂದಕ್ಕೆ ಹೋಗೋಲ್ದು. ಎಲ್ಲಿ ಗೆರೆ ಹಾಕಾರಲ್ಲ ಆ ಗೆರೆ ಬಿಟ್ಟು ಮುಂದಕ್ಕೆ ಹೋಗೋಲ್ದು ಒಟ್ಟ ಅದು ಹೆಂಗ ಅಂತಾರ. ಆಶ್ಚರ್ಯ ಆಗ್ತದೆ, ಆಶ್ಚರ್ಯ ಆಗ್ತದೆ. ಅವಾಗ ಇದು ಗೊತ್ತಾಗ್ತದೆ ಸಿದ್ದಪ್ಪ ಮಹಾರಾಜರು ಹಿಂಗ್ ಮಾಡ್ಯಾರ. ಅವ್ರು ಬಂದು ಆಫೀಸರ್ ಎಲ್ಲ ಬಂದು ನಮ್ ತಪ್ಪಾಗೈತೆ ಸಾಧುಗಳಿಗೆ ಹೊಡೆದಿದ್ದು, ಅದಕ್ಕೆ ಇನ್ಮೇಲೆ ನಾವು ಏನು ಅನ್ನಂಗಿಲ್ಲ ಸಾಧುಗಳಿಗೆ, ತಪ್ಪಾಗೈತಿ ಕ್ಷಮಾ ಮಾಡ್ರಿ, ನೀವು ನಿಮ್ಮ ಮಠಕ್ಕೆ ನಾವೇನ್ರ ಮಾಡ್ತೀವಿ ಅಂದ್ರೆ ಈ ರೈಲ್ವೆ ಇಲಾಖೆಯಿಂದ ಕಬ್ಬಣ ಕೊಡ್ತೀವಿ ನಿಮ್ಗ, ಕ್ಷಮಾ ಮಾಡ್ರಿ, ರೈಲ್ ಮುಂದೆ ಹೋಗಂಗ್ ಮಾಡ್ರಿ ಅಂತಾರ. ಸಿದ್ದಪ್ಪ ಮಹಾರಾಜರು ಬಂದು ಅಲ್ಲಿ ನಿಲ್ತಾರ. ನಿಂತಂತ ಟ್ರೈನ್ ತಾನೇ ಚಲವಾಗಿ ಮುಂದೆ ಹೋಗಾಕತ್ತತಿ, ಹೋಗಾಕತ್ತತಿ. ಎಲ್ಲರಿಗೂ ಆಶ್ಚರ್ಯ ಆಗ್ತತಿ. ಆ ರೈಲ್ವೆ ವತಿಯಿಂದ ಏನ್ ಕೊಡ್ತಾರ ಅಂತ ಕೇಳಿದ್ರೆ ಲಚ್ಚಾಣ ಮಠಕ್ಕೆ ಕಬ್ಬಣ ಕೊಡ್ತಾರ. ಸಿದ್ದಪ್ಪ ಮಹಾರಾಜರು ದೊಡ್ಡದೊಂದು ತೇರು ಮಾಡ್ತಾರ. ಆ ಕಬ್ಬಣವನ್ನು ಹಾಕಿ ಒಂದಿಷ್ಟು ಮಠ ಕಟ್ತಾರ. ಆ ಕಬ್ಬಣವನ್ನು ಬಳಸಿ ದೊಡ್ಡದೊಂದು ತೇರು ಮಾಡ್ತಾರ. ಇವತ್ತಿಗೂ ನೀವು ಆ ತೇರ್ ನೋಡ್ಬೇಕು ಅಂದ್ರೆ, ನೋಡ್ಬೇಕಂತ ಆಸೆ ಇದ್ರೆ ಕಕ್ಕಳ ಮೇಲೆ ಹೋಗ್ರಿ, ಅಲ್ಲಿ ತೇರ್ ನಿಂತತಿ. ಇವತ್ತು ಅದನ್ನ ಎಳಿತಾರ, ನೋಡ್ಕೊಂಡು ಬರಿಬೇಕಾದ್ರೆ ಹೋಗಿ. ಅಂತ ತೇರ್ ಇದನ್ನೆಲ್ಲ ಯಾಕೆ ಹೇಳಿದೆ ಅಂತ ಕೇಳಿದ್ರೆ, ಆ ಗೂಳಿ ಏನಿತ್ತಲ್ಲ, ಆ ಗೂಳಿ ಆ ತೇರಿನ ಮುಂದೆ ಯಾವಾಗ್ಲೂ ಮಕ್ಕೊಂಡಿರ್ತಿತ್ತು. ಮಕ್ಕೊಂಡಾಗ ಒಂದಿನ ಕಕ್ಕಳ ಮೇಲೆ ಭಕ್ತರು ಬರ್ತಾರೆ. ಸಿದ್ದಪ್ಪ ಮಹಾರಾಜರು ಹುಟ್ಟಿದ ಕಕ್ಕಳ ಮೇಲೆ ಬಂದು, ಯಪ್ಪ ತೇರ್ ಭಾರಿ ಮಾಡಿದಿ, ಅದೊಂದು ನಮ್ಮ ಊರಿಗೆ ಕೊಟ್ಬಿಡು ಅಂತಾರೆ. ಆಸೆ ಅಲ್ಲ ಭಕ್ತರಿಗೆ, ಆ ತೇರ್ ನಮ್ಮ ಊರಿಗೆ ಕಕ್ಕಳ ಮೇಲೆ ಕೊಡು ಅಂದಾಗ ಸಿದ್ದಪ್ಪ ಮಹಾರಾಜರು ಕೇಳ್ತಾರ, ಆಯ್ತು ಮಾಡೋದಂಕ್ರ ಮಾಡಿ ನಿಲ್ಲಿಸಿನಿ ತೇರ್ನ, ಅಲ್ಲಿ ನಮ್ಮ ಗುರು ಅದಾನ ಶಂಕರ್ಲಿಂಗ ಶಿವಯೋಗಿ ಅದಾರ, ಅವ್ರು ಕೇಳಿ ಹೋಗ್ರಿ, ಅವ ಕೊಟ್ರೆ ತಗೊಂಡು ಹೋಗ್ರಿ ಅಂತಾರ. ಅವ್ರ ಮೇಲೆ ಹಾಕ್ತಾರ, ಅವ್ರು ತಮ್ಮ ಮೇಲೆ ಏನೂ ಹಾಕೊಳಂಗಿಲ್ಲ. ಅವ ನಮ್ಮಪ್ಪ ಅದಾನ, ಅವ್ನ್ ಕೇಳ್ರಿ ಹೋಗಿ, ಅವ ಕೊಟ್ರ ತಗೊಂಡು ಹೋಗ್ರಿ ಅಂತಾರ. ಇವರೆಲ್ಲಾ ಭಕ್ತರು ಬರ್ತಾರ. ಭಕ್ತರು ಬಂದು, ಯಪ್ಪ ನಮಗ ತೇರು ಒಯ್ಯಾಕ ಬಂದೀವಿ, ಮತ್ತೆ ತೇರು ನಮ್ಮ ಊರಿಗಾದ್ರೆ ಚಲೋ ಆಗ್ತತಿ ಅಂತಾರ. ಆಗಿನ ಕಾಲದ ಮುಗ್ಧ ಭಕ್ತರು ಕೊಡ್ರಿ ಅಂತಾರೆ. ಅಂದ್ಬಿಟ್ಲೆ ಅದು ಗೋಣ ಹಾಕಕತ್ತತಿ, ವೈರಿ ಅಂತತಿ. ಹಾ, ಅಪ್ಪನ ಆಶೀರ್ವಾದ ಆಯ್ತು, ತಗೊಂಡ್ ಹೋಗ್ರಿ ಅಂತಾರೆ. ಹೆಂಗ್ ತಗೊಂಡ್ ಹೋಗೋದು? ಅವಾಗ ಸಿದ್ದಪ್ಪ ಮಹಾರಾಜ್ ಹೇಳ್ತಾರ, ನಮ್ಮಪ್ಪ ಒಪ್ಪಿಗೆ ಕೊಟ್ಟ ನಿಮ್ಗೆ ತಗೊಂಡ್ ಹೋಗಾಕ, ತಗೊಂಡ್ ಹೋಗ್ರಿ, ಬಂದ್ರ 3 ವರ್ಷ 7 ತಿಂಗ್ಳಿಗೆ ಬರ್ತತಿ, ಇಲ್ಲಂದ್ರ 32 ದಿನದಾಗ ಬರ್ತತಿ ಅಂತ ಹಿಂಗ ಆಶೀರ್ವಾದ ಕೊಡ್ತಾರೆ. ನೋಡ್ರಿ, ಆ ತೇರ್ ಹೋಗ್ಬೇಕಾದ್ರ ಮುಂದೆ ಕಕ್ಕಳ ಮೇಲೆ ಯಾವ ಹೊಲದಾಗ ಗೂಳಿ ತಾನ ಮುಂದ್ ಮುಂದೆ ಹಾಕಿತ್ತು, ಎಳೆಯವ್ರಿಲ್ಲ, ಹಗ್ಗ ಕಟ್ಟಿಲ್ಲ, ಏನೋ ಮಾಡಿಲ್ಲ, ಗೂಳಿ ಎಲ್ಲೆಲ್ಲಿ ಹೋಗಿ ಮಕ್ಕೊಂತೈತಲ್ಲ ಅಲ್ಲಿ ಮಠ ತೇರ್ ತನ್ನಷ್ಟಕ್ಕೆ ತಾನ ಹೊಕ್ಕೈತಂತ, ತನ್ನಷ್ಟಕ್ಕೆ ತಾನ ಹೊಕ್ಕೈತಂತ. 3 ವರ್ಷ 7 ತಿಂಗಳಕ್ಕೆ ಹೋಗಿ ಎಲ್ಲಿ ನಿಲ್ತೈತೆ ಅಂತ ಕೇಳಿದ್ರೆ ಹೋಗಿ ಕಕ್ಕಳ ಮೇಲೆ ನಿಲ್ತದ. ಎಲ್ಲೆಲ್ಲಿ ತೇರ್ ನಿಂತದಲ್ಲ, ಇದು ಸಿದ್ದಪ್ಪ ಮಹಾರಾಜ ತೇರಿನ ಹೊಲ ಅಂತೇಳಿ ಇವತ್ತಿಗೂ ಕರೀತಾರ. ನಿಮ್ಗೆಲ್ಲ ಗೊತ್ತಿರುವಂತ ಇತಿಹಾಸ. ಇದನ್ನೆಲ್ಲ ಯಾಕೆ ಹೇಳಿದೆ ಅಂತ ಕೇಳಿದ್ರೆ, ಮಹಾತ್ಮರು ಹೆಂಗಿರ್ತಾರ ಅಂತ ಕೇಳಿದ್ರೆ ಹಿಂಗಿರ್ತಾರ, ಹಿಂಗಿರ್ತಾರ. ಹಂಗ ಸಕಲ ಜೀವಾತ್ಮರಲ್ಲಿ ತಮ್ಮನ್ನ ನೋಡ್ತಿರ್ತಾರ, ತಮ್ಮನ್ನ ಕಾಣ್ತಾ ಇರ್ತಾರ. ಇಲ್ಲಿ ಪೀರಪ್ಪ ಎಲ್ಲಾ ಮನೆಯೊಳಗಿರ್ತಕ್ಕಂಥ ನುಚ್ಚ ಗಿಚ್ಚ ಎಲ್ಲ ಬಾವ್ಯಾಗ ಹಾಕಿ ಅವ್ರವ್ ಕೇಳಿದ್ರೆ ಹೇಳ್ತಾನ, ಯವ್ವ ಆ ಬಾವಿಯೊಳಗ್ ಕಪ್ಪಿ ಮೀನ ಎಲ್ಲ ಇರ್ತಾವಲ್ಲ, ಅದ್ರೊಳಗ್ ಪರಮಾತ್ಮ ಇರ್ತಾನಲ್ಲ, ಅವ ತಿಂದ್ರೆ ನಾವು ತಿಂದಂಗ ಆಗುತ್ತಲ್ಲ ಅಂತ ಕೇಳ್ತಾನ. ಎಂತ ವಿಶ್ವ ಕುಟುಂಬತ್ವ ಇರ್ಬೇಕು. ಅದಕ್ಕ ಆ ಮಗು ಬಹಳ ಬೆಳೆದ್ ದೊಡ್ಡದಾಗ್ತದ. ಆ ಗಂಗಾನವ್ರ ಮಲ್ಲಪ್ಪನವರು ಆಕಳ ಕರು ಹಾಕ್ತಿರ್ತದ. ಹಾಕು ಮುಂದೆ ಹೋಗಿ ಚಿದಂಬರ ಗುರುಗಳು ಹೇಳ್ತಾರ, ಭಸ್ಮ ಹಚ್ಚಪ್ಪ ಅಂತಾರೆ. ಬಸವಣ್ಣನ ನೆನೀತ ಭಸ್ಮ ಹಚ್ತಾನ ಪೀರಪ್ಪ. ಹಚ್ಚಿದ ಮೇಲೆ ಪೀರಪ್ಪ ಹೇಳಿದ ಹಾಗೆ ಮುಂದೆ ಒಂದು ತಾಸಿಗೆ ಭಸ್ಮ ಹಚ್ಚಿದ ಒಂದು ತಾಸಿಗೆ ಏನ್ ಮಾಡ್ತದಂತ ಕೇಳಿದ್ರೆ ಆ ಆಕಳ ಬಿಳಿ ಕಪಿಲೆಯನ್ನ ಇಳೀತದೆ. ಆ ಕಪಿಲೆ ಮುಂದೆ ಏನಾಗ್ತದೆ ಅಂತ ಕೇಳಿದ್ರೆ ತೋಳ್ನೂರಿನ ಗ್ರಾಮದ ಸಿದ್ದರಾಮನ ಗುಡಿಗೆ ಆ ಕಪಿಲೆಯನ್ನು ಜನಗಿ ಬಿಡ್ತಾರೆ. ಅದೇ ಎಷ್ಟೋ ದಿವಸ ಅಲ್ಲಿ ಇತ್ತು ಅನ್ನುವಂಥದ್ದು.